ಸ್ನೇಹಿತರೆ, Karunadu updates ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಮೊದಲ ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.
ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಜಾತಿ ಗಣತಿ ವರದಿಯು ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಿದ್ದು, ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ವರದಿಯಲ್ಲಿ ಪರಿಶಿಷ್ಟ ಜಾತಿಗಳ ಸಂಖ್ಯೆ ಒಂದು ಪಾಯಿಂಟ್ ಎಂಟು ಕೋಟಿ, ಮುಸ್ಲಿಮರು ಎಪ್ಪತ್ತು ಲಕ್ಷ, ಲಿಂಗಾಯತರು ಅರವತ್ತೈದು ಲಕ್ಷ ಎಂದು ಅಂದಾಜಿಸಲಾಗಿದೆ. ಈ ವರದಿಯು ರಾಜ್ಯದ ರಾಜಕೀಯ ಮತ್ತು ಸಾಮಾಜಿಕ ಬದಲಾವಣೆಗೆ ಕಾರಣವಾಗುವ ನಿರೀಕ್ಷೆಯಿದೆ. ಜಾತಿವಾರು ಜನಸಂಖ್ಯೆ ಆಧರಿಸಿ ನಾನಾ ಯೋಜನೆ, ಕಾರ್ಯಕ್ರಮಗಳನ್ನು ಜಾರಿ ಮಾಡುವ ಉದ್ದೇಶದಿಂದ ದಶಕದ ಹಿಂದೆ ಸಿದ್ಧಪಡಿಸಲಾಗಿದ್ದ ಸಮೀಕ್ಷಾ ವರದಿ ಕಳೆದ ವರ್ಷದ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಸರ್ಕಾರಕ್ಕೆ ಸಲ್ಲಿಕೆಯಾಗಿತ್ತು. ಸಾರ್ವಜನಿಕ ವಲಯದಲ್ಲಿ ಜಾತಿ ಗಣತಿ ಎಂದೇ ಕರೆಯಲಾಗುವ ಬಹುನಿರೀಕ್ಷಿತ ಈ ದತ್ತಾಂಶಗಳನ್ನೊಳಗೊಂಡ ಒಟ್ಟು ಐವತ್ತು ಪುಟಗಳ ವರದಿಯು ಸಚಿವ ಸಂಪುಟ ಸಭೆಯಲ್ಲಿ ಮೊದಲ ಬಾರಿಗೆ ಮಂಡಿಸಲಾಯಿತು. ಒಕ್ಕಲಿಗ, ಲಿಂಗಾಯತ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, muslim, ಕ್ರಿಶ್ಚಿಯನ್ ಯಾವ ಸಮುದಾಯ ಹೆಚ್ಚಿದೆ ವಿವರವಾಗಿ ನೋಡೋಣ ಬನ್ನಿ. ಜಾತಿ ಗಣತಿ ವರದಿಯಂತೆ ನಾನಾ ಸಮುದಾಯಗಳ ಜನಸಂಖ್ಯೆ ನೋಡೋದಾದರೆ ಪರಿಶಿಷ್ಟ ಜಾತಿ sc ಒಂದು ಪಾಯಿಂಟ್ ಎಂಟು ಕೋಟಿ ಎಪ್ಪತ್ತು ಲಕ್ಷ, muslim ಅರವತ್ತೈದು ಲಕ್ಷ, ಲಿಂಗಾಯತರು ಅರವತ್ತು ಲಕ್ಷ, ಒಕ್ಕಲಿಗರು ನಲವತ್ತೈದು ಲಕ್ಷ, ಕುರುಬರು ಹದಿನೈದು ಲಕ್ಷ, ಈಡಿಗರು ನಲವತ್ತು ಪಾಯಿಂಟ್ ನಲವತ್ತೈದು ಲಕ್ಷ, ಪರಿಶಿಷ್ಟ ಪಂಗಡ ಹದಿನೈದು ಲಕ್ಷ, ವಿಶ್ವಕರ್ಮ ಹದಿನೈದು ಲಕ್ಷ, ಬೆಸ್ತರು ಹದಿನಾಲ್ಕು ಲಕ್ಷ, ಬ್ರಾಹ್ಮಣ ಹತ್ತು ಲಕ್ಷ, ಗೊಲ್ಲ ಆರು ಲಕ್ಷ, ಮಡಿವಾಳ ಐದು ಲಕ್ಷ, ಕುಂಬಾರ ಐದು ಲಕ್ಷ, ಸವಿತಾ ಸಮಾಜ ಜನರು ಇದ್ದಾರೆ ಎಂದು ವರದಿಯಲ್ಲಿ ತಿಳಿಸಿದೆ. ಅವೈಜ್ಞಾನಿಕ ಮತ್ತು ಅವಾಸ್ತವಿಕ ಎಂಬ ಲಿಂಗಾಯತ ಮತ್ತು ಒಕ್ಕಲಿಗ ಪ್ರಭಾವಿ ಸಮುದಾಯಗಳ ವಿರೋಧ ಹಾಗೂ ಜಾತಿವಾರು ಜನಸಂಖ್ಯೆಯ ನಿಖರತೆ ಬಹಿರಂಗಪಡಿಸುವ ಜಾತಿ ಗಣತಿ ಅಂಗೀಕಾರ ಆಗಬೇಕು ಎಂಬ ಪರ ಅಭಿಪ್ರಾಯದಿಂದಾಗಿ ಸರ್ಕಾರದ ನಡೆ ಕುತೂಹಲ ಮೂಡಿಸಿತ್ತು. ಕ್ಯಾಬಿನೆಟ್ನಲ್ಲಿ ವರದಿ ಮಂಡನೆಯಾಗಿರುವುದರಿಂದ ಜಾತಿ ಗಣತಿ ವಿವರ ಬಹಿರಂಗವಾಗುತ್ತಿದೆ. ನಿರೀಕ್ಷೆಯಂತೆ ಜಾತಿ ಗಣತಿ ವರದಿ ಅಂಗೀಕಾರವಾದರೆ ಜಾತಿಗಳ ಜನಸಂಖ್ಯೆ ಆಧರಿಸಿ ಬಜೆಟ್, ಯೋಜನೆ, ಕಾರ್ಯಕ್ರಮಗಳನ್ನು ರೂಪಿಸುವ ಮಹತ್ವಾಕಾಂಕ್ಷೆ ಕೈಗೂಡಲಿದೆ. ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೀವಿನ್ನೂ ನಮ್ಮ Karunadu updates ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಲು ಮರಿಬೇಡಿ. ಜೈ ಕರ್ನಾಟಕ.